ಏನಕ್ಕೆ ಇಷ್ಟೊಂದು ಒಂದು ಪ್ರಯತ್ನ ಅಂದ್ರೆ ತುಂಬಾ ಎಫರ್ಟ್ ಇದೆ ಬಟ್ ದ ಪ್ರಾಡಕ್ಟ್ ಯು ಸ್ಟಿಲ್ ಡಿಲೇಯಿಂಗ್ ದ ಪ್ರಾಡಕ್ಟ್ ಅಂದ್ರೆ ವಾಟ್ ಇಸ್ ದಟ್ ಗೋಯಿಂಗ್ ರಾಂಗ್ ನಾವು ಡಿಲೇ ಅಂತ ಯಾರು ಹೇಳಿದ್ ನಿಮಗೆ ನಾವು ಎಲ್ಲೂ ಹೇಳಿಲ್ಲ ನಾವು ವರ್ಷ ಬರ್ತೀವಿ ಅಂತ ಅನೌನ್ಸ್ ಮಾಡಿದ್ವಿ ಆ ವರ್ಷ ಸೌಂಡ್ ಟೀಸರ್ ಕಲರ್ ನಾವು ಓದ್ ಓದ್ ಬರ್ತಾರೆ ಸೌಂಡ್ ಟೀಸರ್ ಆಗಿತ್ತು ಬಟ್ ವೈ ವೈ ಇಟ್ ಸೋ ಲಾಂಗ್ ಲೈಕ್ ನೀವೇ ಹೇಳ್ತಾ ಇದ್ದೀರಿ ಮುಂಚೆ ಎಲ್ಲ ಮೂರು ವರ್ಷ ಲೈಕ್ ಯು ಟು ಡು ಸೋ ಮೆನಿ ಮೂವೀಸ್ ಅಂತ

ಫಸ್ಟ್ ಆದ್ರೆ ನಿಮ್ಗೆ ಕೇಳ್ತಿದ್ವಿ ಸ್ವಲ್ಪ ಅದನ್ನ ಚೇಂಜ್ ಮಾಡಿ ಬರ್ದಿರ ಸ್ವಲ್ಪ ಏನೋ ನೋಡಿ ಮಾತಾಡ್ಬಿಟ್ಟಿ ಲೈವ್ ಆಗ್ತಾ ಇದೆ ನೀವ್ ಈ ಸ್ಪೀಡ್ ನ ಸಿನಿಮಾ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ ನಾವ್ ಹಿಂಗೆ ಲೈವ್ ಪಿಕ್ಚರ್ ಕೊಡಕ್ ಆಗಲ್ಲ ಅಲ್ಲ ಶ್ರೀಕಾಂತ್ ಯಾವ ತರ ಗೊತ್ತಾ ಎಲ್ಲರಿಗೂ ಮಂಚಿ ಮಾಡಿ ಅವರು ಅವ್ರ ಯಾರ ಆದ್ರೆ ಅವ್ರ ತರ ಮಾತಾಡ್ತಾರೆ ನೀವ್ ಬರ್ತೀರಾ ನಾವ್ ಬರೋಣ ಅಂದ್ರೆ ಇವ್ರನ್ನ ಫಸ್ಟ್ ಕೇಳ್ತಾರೆ ಸರ್ ನಾವು ಬಂದ್ಬಿಡ್ತೀವಿ ಆಮೇಲೆ ಹೌದಾ ಅಂಡರ್ಸ್ಟ್ಯಾಂಡಿಂಗ್ ಇದೆ ಆಮೇಲೆ ಅದು ತಪ್ಪು ಅಲ್ಲ ಯಾಕಂದ್ರೆ ದೊಡ್ಡ ದೊಡ್ಡ ಪಿಕ್ಚರ್ ಗಳು ಬರ್ಬೇಕಾದ್ರೆ ಒಂದು ಗ್ಯಾಪ್ ಇದ್ರೆ ಒಳ್ಳೇದು ನೋಡೋಣ ಇವ್ರು ಅವ್ರಿಗೆ ಗ್ಯಾಪ್ ಕೊಡಿಸ್ತಾರ ಅವ್ರು ಇವ್ರಿಗೆ ಕ್ಯಾಪ್ ಕೊಡಿಸ್ತಾರ ಸತ್ಯಲ್ಲಿ ತೀರ್ಮಾನ ಆಗುತ್ತೆ ಅಕ್ಟೋಬರ್ ಅಲ್ಲಿ ಏನ್ ಬರ್ತಾ ಇದೆ ಅಂದ್ರು ಸಿನಿಮಾ ಏನ್ ಬರ್ತಾ ಇದೆ ಅಂದ್ರು ಅಕ್ಟೋಬರ್ ಅಲ್ಲಿ ರಿಲೀಸ್ ಅಂತ ಹಾಕಿದೀವಿ ಏನ್ ರಿಲೀಸ್ ಅಂತ ಹೇಳಿದೀವ पुराणक कल्किना अथवा उपेंद्र कल्किना अथवा प्रजाकीय कल्किनी कल्कि ಅಂತ ಫಿಕ್ಸ್ ಆಗಬಿಡಿದಿರೇ ನೀವು ನೋಡಿ ನನಗೆ ನನಗೆ ಅನ್ಸ್ತದೆ ಐ जस्ट ವಾಂಟ್ ಟು ಐ ವಾಂಟೆಡ್ ಟು ಆಸ್ಕ್ ಯು ಐ ವಾಂಟೆಡ್ ಅನಾರ್ ನಿಮ್ಮ ಮನಸ್ಸಿದೆ ಅಂದ್ರು ಸೈಕಲಾಜಿಕಲ್ कल्ಕಿ ಈಗ ಮೈಥಾಲಜಿಕಲ್ कल्ಕಿ ನೋಡಿದಿರ ऑलरेडी ನೋಡಿದಿರಲ್ವಾ ಯಾ ಯಾ ತೆಲುಗುಲಿ ಬತ್ತಲ್ಲ

ಆತರ ಆಗಿದೆ ಇವಾಗ ನಿಜವಾಗ್ಲು ಅದೆಲ್ಲ ನಿಮಗೆ ಅದು ತುಂಬಾ ದೊಡ್ಡ ವಿಷಯ ಆದ್ರೆ ಎಕ್ಸ್ಪ್ಲೇನ್ ಮಾಡ್ಬೇಕು ಅಂದ್ರೆ ಅನ್ರಿಯಲ್ ಟೆಕ್ನಾಲಜಿ ಏನು ತ್ರೀ ಡಿ ಅಸೆಟ್ಸ್ ಅಂದ್ರೆ ಏನು ಇದು ನಮಗೆ ಹೊಸ ಅನುಭವ ಆಕ್ಚುಲಿ ನಮಗೆ ಯಾಕಂದ್ರೆ ಅವರು ಎಲ್ಲಿ ಓದಿರೋ ನೀವು ವೈಕೋವರ್ ಅಲ್ಲಿ ಸೊ ಅಲ್ಲಿಂದ ಟೆಕ್ನಾಲಜಿ ಎಲ್ಲ ಇಲ್ಲಿ ಇವಾಗ ತರ್ತಾ ಇದ್ದಾರೆ ಇವರು ಒಂದ್ ಸ್ಟಾರ್ಟ್ ಮಾಡ್ಬಿಡಿ ದಯವಿಟ್ಟು ನೆಕ್ಸ್ಟ್ ಬರೀ ರೂಮಲ್ಲಿ ಅಲ್ಲಿ ಕುತ್ಕೊಂಡು ಅವ್ರ ಜೊತೆ ಒಂದು ಸಿನಿಮಾ ಮಾಡ್ಕೊಡ್ತೀನಿ ನಿಮ್ಗೆ ಶೂಟಿಂಗ್ ಇರಲ್ಲ ಒಂದ್ ಹತ್ತು ಪರ್ಸೆಂಟ್ ಶೂಟಿಂಗ್ ಇವಾಗ ಫಿಕ್ಸ್ ಬರೀ ರೂಮಲ್ಲೇ ಅಲ್ಲೇ ಫಿಲಮ್ ನಾನು ಅವ್ರು ಇದ್ರೆ ಸಾಕು ಇವರು ಸ್ಕ್ಯಾನ್ ಮಾಡ್ಕೊಂಡ್ಬಿಟ್ಟಿದೀವಿ ಆಲ್ರೆಡಿ